ಹಾಯ್, ಹೆಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇದು ಮಟನ್ ಊಟದ ಫಂಕ್ಷನ್ ವ್ಲಾಗ್ ಆಗಿರುತ್ತೆ. ಇನ್ನು ಜಾತ್ರೆ ಅಂತಂದಮೇಲೆ ಮಟನ್ ಊಟ ಇಲ್ಲ ಅಂದರೆ ಹೇಗೆ ಹೇಳಿ? ಸೊ ಇದು ಮಟನ್ ಊಟದ ಫಂಕ್ಷನ್ ವ್ಲಾಗ್ ಆಗಿರುತ್ತೆ. ಸೊ ಫಂಕ್ಷನ್ಗೆ ಏನೇನು ಬೇಕಲ್ಲ ಸಿದ್ಧತೆ, ಪೆಂಡಾಲ್ ಹಾಕ್ಸೋದಿರ್ಬೋದು, ಮತ್ತು ಚೇರ್ಸ್ ಅರೇಂಜ್ಮೆಂಟ್ ಇರ್ಬೋದು, ಮತ್ತು ಅಡುಗೆ ಊಟದ ತಯಾರಿ ಆಗಿರ್ಬೋದು, ಮತ್ತು ಅಡುಗೆ ಊಟ ಏನೇನು ಮಾಡಿಸ್ತಾ ಇದ್ದೀರಿ ಜಾತ್ರೆಗೆ, ಪ್ರತಿಯೊಂದು ಸಹ ಈ ವ್ಲಾಗಲ್ಲಿ ಇನ್ಕ್ಲೂಡಾಗಿ ನೋಡಿಸ್ಕೊಡ್ತೀನಿ. So welcome to our channel. ಇನ್ನು ಜಾತ್ರೆ ಅಂತಂದರೆ ಮಟನ್ ಊಟನೇ ಅಲ್ವಾ? ಸೊ ನೋಡಿ, ಇಲ್ಲಿ ಇರೋ ಎರಡು ಕುರಿಗಳು ಮಟನ್ ಊಟಕ್ಕೆ ಸಿದ್ಧವಾಗಿದೆ. ಸೊ ಎರಡು ನಮ್ಮ ದೊಡ್ಡಮ್ಮ ಅವ್ರದ್ದೇ ಕುರಿಗಳು ಇದೆ, ಸಾಕಿದ್ದಾರೆ. ಎರಡು ಕುರಿ ಕಡಿತಾರಂತೆ ಇದರಲ್ಲಿ. ಇನ್ನು ಮಟನ್ ಊಟದ ಫಂಕ್ಷನ್ಗೆ ಎಲ್ಲ ಐಟಮ್ಸ್ಗಳು ಸಹ ಬಂದಿತ್ತು. ಅದನ್ನು ನನ್ನ ತಂಗಿಯಂದಿರು ಮತ್ತು ದೊಡ್ಡಮ್ಮಂದಿರು ಮತ್ತು ನಾನು ಕೂಡ ಎಲ್ಲರೂ ಸಹ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೀರಿ. ಇಲ್ಲಿ ಈ ಕಡೆ ಭಟ್ರು ಸಹ ಏನೇನು ಬೇಕೋ ಅವ್ರಿಗೆ ಅದೆಲ್ಲ ನೀಟಾಗಿ ಎಷ್ಟೆಷ್ಟು ಬೇಕೋ ಅದೆಲ್ಲನೂ ಸಹ ಹಾಕ್ಕೊಳ್ತಾ ಇದ್ದಾರೆ. ನಾವೆಲ್ಲ ಸೊಪ್ಪು, ಸೌತೆಕಾಯಿ ಮತ್ತು ಅದು ಈರುಳ್ಳಿ ಸಿಪ್ಪೆ ತೆಕ್ಕೊಡೋದು, ಈ ಥರ ಎಲ್ಲ ಏನೇನೋ ಮಾಡಿಕೊಡ್ತಾ ಇದ್ರಿ. ಅವರು ನಾವೆಲ್ಲ ಬಿಡಿಸ್ಕೊಟ್ಟಿದ್ದನ್ನೆಲ್ಲ ಈವ್ನಿಂಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದರು. ಮತ್ತು ಯಾವ್ಯಾವ್ದು ಎಷ್ಟೆಷ್ಟು ಬೇಕೋ ಕ್ವಾಂಟಿಟಿ ಅದನ್ನೆಲ್ಲ ನೋಡಿಕೊಂಡು ಒಂದು ಸೈಡ್ಗೆ ಇಟ್ಕೋತಾ ಇದ್ದರು. ಇಲ್ಲಿ ಅವರೇ ಗರಂ ಮಸಾಲೆನ ತಯಾರು ಮಾಡ್ಕೊಳ್ತಾಯಿದ್ರು. ಸೊ ನಾನು ಅದನ್ನು ನೋಡ್ಕೊಳ್ತಾ ಇದ್ದೆ ಏನೇನು ಹಾಕ್ತಾರೆ ಅಂತ. ಸೊ ಸ್ಟಾರ್ದು ಬರುತ್ತಲ್ಲ ಅದು, ಮತ್ತು ಲವಂಗ, ಚಕ್ಕೆ, ಮತ್ತು ಜೀರಿಗೆ ಥರ ಸೋಂಪು ಕಾಳು, ಈ ಥರದ್ದೆಲ್ಲ ಏನೇನೋ, ಮತ್ತು ಏಲಕ್ಕಿ, ಇದೆಲ್ಲನೂ ಸಹ ಹಾಕ್ಕೊಂಡು ಅವರೇ ಒಂದು ಗರಂ ಮಸಾಲ ತಯಾರು ಮಾಡಿಕೊಂಡ್ರು. ನಾನು ಓಕೆ, ಇದು ಬೇಕಿತ್ತು, ಯಾವ ಥರ ಗರಂ ಮಸಾಲೆ ಮಾಡ್ತಾರೆ ಅಂತ ನೋಡ್ಕೊಳ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ನಾನು ನೋಡಿಕೊಂಡೆ ಮತ್ತು ನಿಮಗೂ ಸಹ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಗರಂ ಮಸಾಲೆ ಮನೆಯಲ್ಲೇ ಆರಾಮಾಗಿ ಮಾಡ್ಕೊಂಡು ಇಟ್ಕೊಂಡ್ರೆ, ಮಂತ್ಲಿಗೆ ಒಂದ್ಸಲ ಮಾಡ್ಕೊಂಡು ಇಟ್ಕೊಂಡ್ರೆ ಎಷ್ಟೊಂದು ತುಂಬ ಹೆಲ್ಪ್ ಆಗುತ್ತಲ್ಲ. ಈಗ ಎಲ್ಲ ಟಿಫನ್ಗಳಿಗಾಗಿರ್ಬೋದು ಮತ್ತು ಎಲ್ಲ ನಾನ್ ವೆಜ್ಗಳಿಗಾಗಿರ್ಬೋದು ಗರಂ ಮಸಾಲೆ ವೆರಿ ಟೇಸ್ಟ್ ಕೊಡುತ್ತೆ ಅಲ್ವಾ? ಸೊ ಹಾಗಾಗಿ ಇನ್ನು ಇದಕ್ಕೆ ಇನ್ನೂ ಒಂದಷ್ಟು ಸಾಮಾನುಗಳು ಎಲ್ಲ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನಾವು ಹೇಳಿದ್ರಲ್ಲ, ಅದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ತಾಯಿದ್ರು ಅಂತ. ಸೊ ಕಡಲೆಪಪ್ಪನ್ನು ಸಹ ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸೊ ನೋಡಿ, ಇಲ್ಲೆಲ್ಲ ನೀಟಾಗಿ ಏನೇನು ಬೇಕೆಲ್ಲ ಐಟಮ್ಗಳನ್ನೆಲ್ಲ ನೀಟಾಗಿ ಎಷ್ಟು ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ಅಂತ. ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಮತ್ತು ನೋಡಿ ಬಿರಿಯಾನಿಗೆ ಪಾಲಾಕು ಮತ್ತು ಮೆಂತ್ಯ, ಈ ಥರದ್ದೆಲ್ಲ ನೀಟಾಗಿ ಕಟ್ ಮಾಡಿ ಬಿಡಿಸ್ಕೊಂಡಿದ್ರು. ನಮ್ಮ ದೊಡ್ಡಮ್ಮವರೆಲ್ಲ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಇಷ್ಟು ಬಟ್ಲಲ್ಲಿ ಹಾಕಿದ್ದಾರೆ. ಸೊ ಸೌತೆಕಾಯಿ ಇದೆಲ್ಲ ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಸಿಲ್ಲ. ಇಲ್ಲಿ ಹೇಳಿದ್ನಲ್ಲ, ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಸೊ ಇದನ್ನು ಸಹ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸೋನಾ ಮಸೂರಿ ಅಕ್ಕಿನೂ ಸಹ ನೆನೆಸಿಟ್ಟಿದ್ದಾರೆ. ಈ ಕಡೆ ಧನಿಯಾ ಪುಡಿ ಹುರಿದಿಟ್ರಲ್ಲ, ಸೊ ಅದನ್ನು ಮಿಷಿನ್ಗೆ ಹಾಕಿಸ್ಕೊಂಬಂದು ಇಟ್ಟಿದ್ದಾರೆ. ಸೊ ಒಂದಷ್ಟು ಐಟಮ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಟಿದ್ದಾರೆ ಬೆಳಗ್ಗೆಗೆ ಅವ್ರಿಗೆ ಈಸಿ ಆಗಬೇಕು ಅನ್ನೋ ಕಾರಣಕ್ಕಾಗಿ. ಇದು ಧನಿಯಾ ಪುಡಿ ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡಿದ್ದು ಇವರು. ಸೊ ತುಂಬ ಟೇಸ್ಟ್ ಕೊಡುತ್ತೆ. ಉರಿತಾ ಇರಬೇಕಾದ್ರೇ ತುಂಬ ಅಂದರೆ ತುಂಬ ಘಮ ಘಮ ಬರ್ತಾಯಿತ್ತು. ಇದ್ರದ್ದು ವ್ಲಾಗು ಒಂದು 3 ಮಿನಿಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಈಗ ಐಟಮ್ನೆಲ್ಲ ಬಿಡಿಸಿ ನೀಟಾಗಿ ಇಟ್ಕೊಂಡಿದ್ದಾರೆ. ಬೆಳಗ್ಗೆ ಎದ್ದು ಪಟ ಪಟ ಅಂತ ಮಾಡ್ತಾರೆ. ಬೆಳಗ್ಗೆನೇ ನಾನ್ ವೆಜ್ ಫಂಕ್ಷನ್ ಆಗಿರುತ್ತೆ. ಸೊ ಈಗ ಇದು ಬೆಳಗ್ಗೆಯ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಈಗ ಟೈಮ್ ಬಂದು 6 ಓ ಕ್ಲಾಕ್ ಆಗಿದೆ. ಸೊ ಇನ್ನು ಎಲ್ಲ ಎದ್ದೇಳ್ತಾ ಇದ್ದಾರೆ. ಈಗ ನನ್ನ ಮಗ ಮಾತ್ರ ಆಲ್ರೆಡಿ ಎದ್ದಿದ್ದಾನೆ. ಇಲ್ಲಿ 6 ಗಂಟೆಗೆಲ್ಲ ಎಷ್ಟು ಬಿಸಿಲು ಬರುತ್ತೆ ಅಂತಂದರೆ ನೋಡ್ತಾ ಇರ್ಬೋದು ನೀವು, ಒಳಗಡೆಗೆ ಬಿಸಿಲು ಬರುತ್ತೆ. ನಮ್ಮ ಸಿಟಿ ಕಡೆ ಎಲ್ಲ ಇದೆಲ್ಲ ಸಿಕ್ಕೋದೇ ಇಲ್ಲ. ಸೊ ಇನ್ನು ಪೆಂಡಾಲ್ದೆಲ್ಲ ಬಂದು ನೋಡ್ಕೋತಾ ಇದ್ದೀರಲ್ಲ, ಈಗ ಇವರು ಸಹ ಭಟ್ರು ಎಲ್ಲರೂ ಸಹ ಪಟ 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 ಅಂತ ಮಾಡ್ತಿದ್ದಾರೆ. ಹಾಗೆ ನಾವು ಎದ್ದೇಳೋ ಫಸ್ಟಿಗೆ ಅವರು 8:30ಗೆ ಹಚ್ಬಿಟ್ಟಿದ್ದಾರಂತೆ ಒಲೆ ಎಲ್ಲ ನೀಟಾಗಿ ಹಚ್ಚಿ ಎಲ್ಲ ಅಡುಗೆಗಳಿಗೂ ರೆಡಿ ಮಾಡ್ಕೊಳ್ತಾಯಿದ್ರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗ್ರೀನ್ ಚಿಲ್ಲಿ ಪೇಸ್ಟು ಮತ್ತು ಎಲ್ಲ ಕೊತ್ತಂಬರಿ ಪುದೀನ ಪ್ರತಿಯೊಂದು ಸೊಪ್ಪುಗಳು ಎಲ್ಲ ಆಲ್ರೆಡಿ ಮಟನ್ ಸಾರಂತೂ ಬೇಯಿಸೇ ಬಿಟ್ಟಿದ್ದಾರೆ. ನಾನು ಈಗ ಎದ್ದು ಬಂದಿದ್ದೀನಿ, ಅರ್ಧಕ್ಕರ್ಧ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಸೊ ಕಬಾಬ್ಗೂ ಸಹ ಎಣ್ಣೆ ಎಲ್ಲ ಇಟ್ಟಿದ್ದಾರೆ. ಸೊ ಬೇಗ ಮಾಡಿಬಿಡೋಣ ಅಂತ ಅವ್ರ ಪ್ಲ್ಯಾನು ಅಷ್ಟೇ. ಸಾಂಬಾರುಗಳೆಲ್ಲ ಬಿಸಿ ಇಡೋದಾಗ್ತದೆ, ಸಾಂಬಾರು ಅಂಥದ್ದೆಲ್ಲ ಮಾಡಿಕೊಟ್ಬಿಡೋಣ ಅಂತ. ಸೊ ಇಲ್ಲಿ ಈಗ ಸಲಾಡ್ಗೆ ಬೇಕಲ್ಲ ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲನೂ ಸಹ ಆಗಿದೆ. ಆ ಕಡೆ ಕಬಾಬ್ಗೂ ಸಹ ನೀಟಾಗಿ ಎಲ್ಲ ಕಲಸಿ ಇಟ್ಟಿದ್ದಾರೆ. ಇಲ್ಲಿ ಸಲಾಡ್ ಪ್ರಿಪ್ರೇಷನ್ ಮಾಡಿಕೊಡ್ತಿದ್ದಾರೆ. ಸೊ ಒಂದು 10 ಕೆಜಿಗೆ ಕಬಾಬು ಕಲಸಿರೋದು ಇದು. ಸೊ ಇಲ್ಲಿ ಸಲಾಡ್ಗೆ ಮತ್ತು ಎಗ್ಗು ಎಲ್ಲನೂ ಸಹ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ತಂಗಿ ಮತ್ತು ನನ್ನ ಮಗಳೇ ಇಲ್ಲಿ ಸಲಾಡ್ಗೆ ಯಾವ ಥರ ಪ್ರಿಪ್ರೇಷನ್ನು ನೋಡಿ ಎಲ್ಲ ನೀಟಾಗಿ ಅವರೇ ಇಟ್ಕೊಂಡು ಮಾಡ್ತಾಯಿದ್ರು. ಹೇಳ್ಕೊಡೋದೇ ಬೇಡ, ಅವರೇ ನೀಟಾಗಿ ಪ್ರಿಪ್ರೇಷನ್ ಮಾಡ್ತಿದ್ರು. ಅಂತೂ ಇಂತೂ ಅಡುಗೆಗಳೆಲ್ಲ ರೆಡಿ ಆಯಿತು. ಇಲ್ಲಿ ನಮ್ಮ ದೊಡ್ಡಮ್ಮ ಅಂದಿರೆಲ್ಲರೂ ಸೇರಿಕೊಂಡು ಮುದ್ದೆಗಳನ್ನ ಕಟ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಬಾಕ್ಸ್ ಅಷ್ಟು ಆಗಿದೆ ಮುದ್ದೆಗಳು. ಸೊ ನನಗೆ ಅಂತೂ ಯಾವಾಗ ಊಟ ಮಾಡ್ತೀನೋ ಅಂತ ಅನ್ನಿಸ್ತಾ ಇತ್ತು. ಈ ಬಿಸಿ ಬಿಸಿ ಮುದ್ದೆ ತುಪ್ಪ ಬೆರೆಸ್ಕೊಂಡು ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆನೇ ನಮಗೆ ಬಿರಿಯಾನಿ ಮಾಡಿಕೊಟ್ಬಿಟ್ಟಿದ್ರು ನಾಷ್ಟಕ್ಕೆ. ಇವಣ್ಣ ಈ ಕಡೆ ಬಿಸಿ ಬಿಸಿ ಕಬಾಬ್ ತೇಲಿಸ್ತಾ ಇದ್ದಾನೆ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಎಲ್ಲ ಅಡುಗೆಗಳು ಸಹ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ನೋಡಿ ಎಲ್ಲ ನನ್ನ ತಂಗಿಯಂದಿರು ಒಂದು ಸೌತೆಕಾಯಿ ಹಂಗೆ ಬಾಯಿಗೆ ಇಟ್ಕೋತಾರೆ, ಒಂದು ಕಡ್ಡೆಗೆ ಚುಚ್ಚುತ್ತಾರೆ, ಈ ಥರ ಮಾಡ್ತಾಯಿದ್ರು. ಸೊ ಆಮೇಲೆ ಗೆಸ್ಟ್ಗಳೆಲ್ಲ ಬಂದಿದ್ರಲ್ಲ, ಅವ್ರಿಗೆಲ್ಲ ದೇವ್ರುಗಳನ್ನ ನೋಡಿಸ್ಬೇಕಲ್ಲ, ಊರ ದೇವರು ಯಾವ್ಯಾವ್ದು ತಂದಿದ್ದಾರೆ ಅಂತ. ಸೊ ಎಲ್ಲ ದೇವ್ರುಗಳ್ನೂ ಸಹ ಅವ್ರಿಗೆ ನೋಡಿಸ್ಕೊಂಬರೋಣ ಅಂತ ಬಂದಿದ್ದೀನಿ. ಸೊ ಇದಿಷ್ಟೂ ಸಹ ಹೊರಗಿಂದ ತಂದಿರೋ ದೇವ್ರುಗಳು. 7 ದೇವರು, 7 ದೇವ್ರುಗಳೇನೋ ತಂದಿದ್ದಾರೆ. ಊರಲ್ಲೇ 5 ಏನೋ ದೇವ್ರುಗಳು ಇದೆ ಅಂತೆ.
ಬೇರೆ ಕಡೆಯಿಂದ ಅವ್ರ ಸೈಡಿಂದ 7 ದೇವರುಗಳು ತಂದಿದ್ದರು. ಸೊ ನಮ್ಮ ಆಂಟಿ ಮತ್ತು ನನ್ನ ಅತ್ತಿಗೆ ಬಂದಿದ್ದರು. ಅವ್ರಿಗೆಲ್ಲರಿಗೂ ಸಹ ನೋಡಿಸ್ತಾ ಇದ್ದೀನಿ ಎಲ್ಲ ದೇವರುಗಳನ್ನೂ ಸಹ. ಈಗ ಅಟ್ ಪ್ರೆಸೆಂಟು ಇಷ್ಟು ದೇವರುಗಳು ಇಟ್ಟಿದ್ದಾರೆ. ಇನ್ನು ಊಟದ ಟೈಮ್ ಆಗಿದೆ, ಊಟ ಮಾಡ್ಕೊಳ್ಳೋಣ ಬನ್ನಿ. ಈಗ ಟೈಮ್ ಬಂದು ಕರೆಕ್ಟಾಗಿ 3:30 ಆಗಿದೆ. ಈಗ ಊಟ ಮಾಡ್ತಾಯಿದ್ದೀನಿ ನಾನು. ಎಗ್ ತಗೊಂಡಿದ್ದೀನಿ, ಮತ್ತು ಒಂಚೂರು ಅನ್ನದ ಪಾಯಸ ಇಡ್ಸ್ಕೊಂಡಿದ್ದೀನಿ, ಮತ್ತು ಸಲಾಡ್ ಇಡ್ಸ್ಕೊಂಡಿದ್ದೀನಿ. ನನಗೆ ಏನು ಬೇಕೋ ಅದನ್ನಷ್ಟೇ ತಿನ್ನೋಣ ಅಂತ, ಯಾಕಂದರೆ ಊಟದ ಟೈಮು ಮೀರೋಗಿತ್ತಲ್ಲ. ಸೊ ಹಾಗಾಗಿ ಲಿಮಿಟಾಗಿ ಊಟ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿ ಬಿಸಿ ಮುದ್ದೆ. ನಿಜ ಅನ್ನದ ಪಾಯಸ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸೂಪರಾಗಿ ಟೇಸ್ಟಿಯಾಗಿತ್ತು. ಮನೇಲಿ ಟ್ರೈ ಮಾಡಬೇಕು ನಾನು ಒನ್ ಟೈಮ್ ಇದನ್ನು ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡಿದ್ರೆ ನಿಮ್ಮ ಹತ್ರನೂ ಸಹ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ. ಮತ್ತು ಕಬಾಬು ಮತ್ತು ಎಷ್ಟೊಂದು ಐಟಮ್ಸು, ಈ ಬಿರಿಯಾನಿ ಅದೆಲ್ಲ ಬೆಳಗ್ಗೆ ತಿಂದಿದ್ನಲ್ಲ, ಸೊ ನಾನು ಹಾಕಿಸ್ಕೊಳ್ಳೇ ಇಲ್ಲ. ಅನ್ನ ರಸ ಅದೆಲ್ಲನೂ ಸಹ ಅವಾಯ್ಡ್ ಮಾಡಿದೆ. ಮುದ್ದೆ ಸಾರು ಇಷ್ಟು ತಿಂದನೇ ನಾನು ಮುಗಿಸಿತ್ತು. ಸೊ ಇಲ್ಲಿ ಊಟ ಬಡಿಸ್ತಾ ಇರೋದು ನನ್ನ ತಂಗಿ ಎಂದಿರೆ. ಸೊ ಅದಕ್ಕೆ ಇಷ್ಟು ಲೇಟ್ ಆಗ್ತಿದೆ ಅಷ್ಟೇ. ಅವರೇ ಎಲ್ಲರಿಗೂ ಸಹ ಊಟ ಎಲ್ಲ ಬಡಿಸಿತ್ತು ಇಬ್ಬರು ತಂಗಿಯಂದಿರು. ತುಂಬ ಚೆನ್ನಾಗಿ ಎಲ್ಲ ಗೆಸ್ಟ್ಗಳನ್ನೂ ಸಹ ಇನ್ವೈಟ್ ಮಾಡಿಕೊಂಡು ಅವ್ರಿಗೆಲ್ಲ ಊಟಗಳನ್ನೆಲ್ಲ ಪ್ರತಿಯೊಂದು ಕೊಟ್ಟರು. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅವರಿಬ್ಬರೂ ಸಹ. ಈ ಫಂಕ್ಷನ್ ಆಲ್ಮೋಸ್ಟ್ ಅವರೇ ತುಂಬ ಚೆನ್ನಾಗಿ ಎಲ್ಲರನ್ನೂ ಟ್ರೀಟ್ ಮಾಡಿದ್ದಾಗಿರ್ಬೋದು, ಪ್ರತಿಯೊಂದು ನೋಡ್ಕೊಂಡಿದ್ದು ಆಲ್ಮೋಸ್ಟ್ ಎಲ್ಲ ಅವರೇ. ಸೊ ಅವರೇ ಬಡಿಸ್ತಾ ಇರೋದನ್ನು ಸಹ ಅವರೇ. ಸೊ ಬೌಲ್ಗೆ ಮಟನ್ ಸಾರು ಹಾಕಿದ್ರು. ನನಗೆ ಎಷ್ಟೆಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಂಡೆ ನಾನು. ಇದರಲ್ಲೂ ಲಾಸ್ಟಲ್ಲಿ ಸ್ವಲ್ಪ ಅನ್ನ ಊಟ ಬಿಟ್ಟಿದ್ದೀನಿ ನಾನು. ಸೊ ಮುದ್ದೆ ಸ್ವಲ್ಪ ಆರೋಗ್ಬಿಟ್ಟಿತ್ತು, ಆಗಲೇ ಬಿಸಿ ಬಿಸಿ ಇತ್ತಲ್ಲ, ಹಾಗೆ ತಿನ್ಕೊಂಡಿದ್ರೆ ಚೆನ್ನಾಗಿತ್ತು. ಈಗ ಸ್ವಲ್ಪ ಆರಿತ್ತು. ಸೊ ಫೈನಲಿ ಹಾಗೆ ಊಟ ಮುಗಿಸ್ಕೊಂಡೆ. ಸೊ ಮಟನ್ ಸಾಂಬಾರು, ಕಬಾಬು, ಮತ್ತು ಸಲಾಡು, ಎಗ್, ಮತ್ತು ಪಾಯಸ, ಮತ್ತು ಮುದ್ದೆ, ಮತ್ತು ಚಿಕನ್ ಗ್ರೇವಿ ಇಷ್ಟೇ ನಾನು ತಿಂದಿದ್ದು. ಇಲ್ಲಿ ಊಟದ ಮೆನು ಅಲ್ಲಿ ಏನೇನಿದೆ ನೋಡಿಸ್ತೀನಿ ಬನ್ನಿ. ಮೊಸರು ಬಜ್ಜಿ, ವೈಟ್ ರೈಸು, ರಸ, ಮತ್ತು ಮಟನ್ ಸಾರು, ಚಿಕನ್ ಗ್ರೇವಿ, ಪಾಯಸ, ಮತ್ತು
ಇಷ್ಟೆಲ್ಲ ಊಟದ ರೆಸಿಪೀಸು ನೋಡ್ತಾ ಇರ್ಬೋದು. ಸೊ ಇದಿಷ್ಟನ್ನು ಸಹ ಈ ಜಾತ್ರೆಯ ಊಟದ ಸ್ಪೆಷಲ್ ರೆಸಿಪೀಸ್ಗಳು.
ಸೊ ಇದಾಗಿತ್ತು ಇವತ್ತಿನ ಜಾತ್ರೆಯ ಬಾಡೂಟದ ಸ್ಪೆಷಲ್ ಫಂಕ್ಷನ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye.